ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನಾನಿಲ್ಲಿ ಒಂದು 2 ಲೋಟದಷ್ಟು ಅಕ್ಕಿಯನ್ನು ನೆನೆಸಿದ್ದೇನೆ ರೀ. ಈ ಒಂದು ಲೋಟ ಇದೆ ನೋಡಿರಿ, ಇದು ಈ ಲೋಟದಲ್ಲಿ ನಾನು ಒಂದು 2 ಲೋಟ ಅಷ್ಟು ಅಕ್ಕಿಯನ್ನು ನೆನೆಸಿ ಇಟ್ಕೊಂಡಿದ್ದೀನಿ ರೀ. ಇದು ಒಂದು 4 ಅವರ್ಸ್ ನಾನು ನೆನೆಸಿದ್ದೀನಿ ರೀ. ಇವತ್ತು ನಾನು ಉದ್ದಿನಬೇಳೆ ಹಾಕ್ಲಾರ್ದೇ, ಯಾವುದನ್ನು ಹಾಕ್ಲಾರ್ದೇ ಬರೀ ಅಕ್ಕಿನಲ್ಲೇ ಒಳ್ಳೆಯದೊಂದು ಉತ್ತಪ್ಪ, ಅಂದರೆ ಸ್ಪಂಜ್ ಥರ ಬರುತ್ತೆ ರೀ, ಅಂಥದ್ದೊಂದು ಒಳ್ಳೆ ಉತ್ತಪ್ಪವನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಇವಾಗ ನಾನು ಇದನ್ನು ಇವಾಗ ಮಿಕ್ಸಿಗೆ ಹಾಕ್ಕೊಳ್ಳೋಣ ರೀ. ಇವಾಗ ನಾ ಇಲ್ಲೊಂದು ಮಿಕ್ಸಿ ಜಾರನ್ನು ತೊಗೊಂಡಿದ್ದೀನಿ ರೀ. ಈ ಮಿಕ್ಸಿ ಜಾರಿಗೆ ನಾನು ನೆನೆಸಿಟ್ಕೊಂತಹ ಅಕ್ಕಿಯನ್ನು ಹಾಕೋತಾ ಇದ್ದೇನೆ ರೀ. ಈ ಒಂದು ಅಕ್ಕಿನಲ್ಲೇ ನೋಡಿರಿ ತುಂಬ ಒಂದು ಚೆನ್ನಾಗಿ ಒಳ್ಳೆ ಟೇಸ್ಟ್ ಆದಂಥ ಒಂದು ಉತ್ತಪ್ಪ ಮಾಡ್ಬೋದು. ಇವಾಗ ನಾನು ಅಕ್ಕಿ ಎಲ್ಲ ಹಾಕ್ಕೊಂಡಿದ್ದೀನಿ ರೀ. ಇದಕ್ಕೆ ನೋಡಿರಿ ಸ್ವಲ್ಪನೇ ನೀರು ಹಾಕಬೇಕು, ಅಂದರೆ ಇದು ಸ್ವಲ್ಪ ಗಟ್ಟಿನೇ ನಾವು ಮಿಕ್ಸಿ ಮಾಡ್ಕೋಬೇಕಾಗತ್ತೆ ರೀ. ಇವಾಗ ನೋಡ್ಬೋದು ರೀ, ನಾನು ಇಲ್ಲಿ ಇದು ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ ರೀ. ನೋಡ್ಬೋದು ಇದು ತುಂಬಾ ಸ್ವಲ್ಪನೇ ಇದು ಚಿರೋಟಿ ರವೆ ನೋಡ್ಬೋದು ರೀ, ಯಾವ ಥರ ಇರುತ್ತೆ ಆ ಥರನೇ ಸ್ವಲ್ಪನೇ ಇದು ಚಿರೋಟಿ ರವೆ ಥರ ಇದೆ ರೀ. ಇವಾಗ ನಾ ಇಲ್ಲೊಂದು ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ ರೀ. ಈ ಪಾತ್ರೆಗೆ ನೋಡಿರಿ ನಾನಿಲ್ಲಿ ಒಂದು 2 ಸ್ಪೂನಷ್ಟು ಈ ಒಂದು ಬ್ಯಾಟರನ್ನು ಹಾಕ್ತಾ ಇದ್ದೀನಿ ರೀ. ಈ ಬ್ಯಾಟರ್ಗೆ ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕ್ತಾ ಇದ್ದೀನಿ ರೀ. ನಾನಿನ್ನೂ ಸ್ಟವ್ ಹಚ್ಚಿಲ್ಲ. ಇದನ್ನು ಚೆನ್ನಾಗಿ ಇದರೊಳಗೆ ನಾವು ಮಿಕ್ಸ್ ಮಾಡ್ಕೋಬೇಕ್ರಿ. ಇದರೊಳಗೆ ಸ್ವಲ್ಪನೇ ಡಿಫ್ರೆಂಟಾಗಿ ಮಾಡೋಂಥದ್ರಿ ಇದು, ತುಂಬ ವೈಟಾಗಿ ಬರಬೇಕಂತ ಹೇಳಿ. ಆಗ ಇದೇನು ಸ್ವಲ್ಪನೇ ಇನ್ನೊಂದು ಸ್ವಲ್ಪ ಚಿರೋಟಿ ರವೆ ಥರ ಇದೆ ನೋಡಿರಿ. ಇಲ್ಲಿ ನಾನೊಂದು ಅರ್ಧ ಕಾಯಲ್ಲಿ ಬರೀ ಬಿಳಿದಷ್ಟೇ ತೊಗೊಂಡಿದ್ದೀನಿ ರೀ. ನಾನು ಸ್ವಲ್ಪ ಅದ್ರದ್ದು ಕಾಯ್ದು ಸ್ವಲ್ಪ ಇದ್ರದ್ದು ಬರ್ತದಲ್ಲ ಹಿಂದಿಂದ್ರಿ ಬ್ರೌನ್ ಕಲರ್ದು, ಅದೇನು ತೊಗೊಂಡಿಲ್ಲ. ಇಲ್ಲಿ ಒಂದು ಅರ್ಧ ಕಾಯಿಯನ್ನು ತೊಗೊಂಡಿದ್ದೇನೆ ನಾನು. 2 ಲೋಟಕ್ಕೆ ಇಷ್ಟನ್ನು ತೊಗೊಂಡಿದ್ದೇನೆ. ಇದನ್ನು ನಾನು ಇದರೊಟ್ಟಿಗೆ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ನೈಸಾಗಿನೇ ನೋಡಿರಿ ಮಿಕ್ಸಿ ಮಾಡ್ಕೋಬೇಕಾಗತ್ತೆ ರೀ. ಇವಾಗ ನೋಡ್ಬೋದು ರೀ, ಇದನ್ನು ನಾನು ಸ್ಟವನ್ನು ಆನ್ ಮಾಡಿದ್ದೇನೆ. ಇದನ್ನು ಸ್ವಲ್ಪ ಕೈ ಆಡಿಸ್ಬೇಕಾಗತ್ತೆ ರೀ, ಅಂದರೆ ಇದು ತಳ ಹಿಡಿಯೋ ಚಾನ್ಸ್ ಇರುತ್ತೆ ನೋಡಿರಿ. ಇದು ಸ್ವಲ್ಪ ಗಟ್ಟಿ ಆಗೋ ತನಕನೂ ನಾವು ಇದೇ ಥರನೇ ಕಲಿಸ್ತಾನೆ ಹೋಗ್ಬೇಕ್ರಿ. ಇವಾಗ ನೋಡ್ಬೋದು ರೀ, ನಮ್ಮದು ಸ್ವಲ್ಪ ಸ್ವಲ್ಪನೇ ಗಟ್ಟಿ ಹಾಕತ್ತಾ ಬರ್ತಾಯಿದೆ ರೀ. ಇದನ್ನು ನಾವು ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಇದನ್ನು ಮಿಕ್ಸ್ ಮಾಡಬೇಕ್ರಿ. ಅಂದರೆ ಇದು ಸ್ವಲ್ಪ ಗಟ್ಟಿ ಆಗೋ ಚಾನ್ಸ್ ಇರುತ್ತೆ ರೀ. ಹಾಗಾಗಿ ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಈ ಥರನೇ ನಾವು ಮಿಕ್ಸ್ ಮಾಡಬೇಕು. ಇವಾಗ ನಮ್ಮದು ನೋಡ್ಬೋದು ರೀ, ಸ್ವಲ್ಪನೇ ಇದು ಬ್ಯಾಟರು ಇದು ಗಟ್ಟಿಯಾಗಿದೆ ರೀ. ಇದಕ್ಕೆ ನೋಡಿರಿ ಒಂದು ಸ್ವಲ್ಪ ನೀರನ್ನು ಹಾಕೋತಾ ಇದ್ದೀನಿ. ಅಂದರೆ ಇದು ಸ್ವಲ್ಪ ಸ್ಲೋನಲ್ಲೇ ಇಟ್ಟು ನೋಡಿರಿ, ಇದನ್ನು ನಾವು ಇದರೊಟ್ಟಿಗೆ ಮತ್ತೆ ನಾವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದರೆ ನಮಗೆ ಇದು ಉತ್ತಪ್ಪ ಚೆನ್ನಾಗಿ ಬರುತ್ತೆ ರೀ. ಇವಾಗ ನೋಡ್ಬೋದು ರೀ, ನಮ್ಮದು ಇದು ರೆಡಿ ಆಗಿದೆ ನಮ್ಮದು ಬ್ಯಾಟರು. ಅಂದರೆ ಸ್ವಲ್ಪನೇ ಇದು ಸ್ವಲ್ಪನೇ ನಮಗೆ ಇದು ಹಸಿ ವಾಸನೆ ಹೋಗಿದೆ ನೋಡ್ಬೋದು ರೀ. ಅಂದರೆ ಇದು ನಾವು ಈ ಥರ ಹಾಕಿದ್ರೆ ಇದು ಒಂಥರ ಕ್ರೀಮ್ ಥರ ಈ ಥರನೇ ಬರಬೇಕ್ರಿ. ಅಂದರೆ ಇದು ನಮಗೆ ಸರಿಯಾಗಿದೆ ಅಂತ ಅರ್ಥ. ನಾನು ಹಾಗಾಗಿ ಇದನ್ನು ಆಫ್ ಮಾಡ್ತಾ ಇದ್ದೇನೆ. ಈಗ ಇದಕ್ಕೆ ನೋಡಿರಿ, ಇನ್ನೊಂದೊಂದು 4 ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕ್ಕೊಂಡ್ಬಿಟ್ಟು ಇದನ್ನು ನೈಸಾಗಿ ನಾನು ಮಿಕ್ಸಿ ಮಾಡ್ಕೋತೀನಿ ರೀ. ಇವಾಗ ನೋಡ್ಬೋದು ರೀ, ನಾನು ಇದನ್ನು ಮಿಕ್ಸಿ ಮಾಡ್ಕೊಂಬಂದಿದ್ದೀನಿ ರೀ. ಇದು ಸ್ವಲ್ಪ ತುಂಬ ನೈಸಾಗಿ ಮಾಡಬೇಕ್ರಿ. ನೋಡ್ಬೋದು, ನಾನಿದು ತೆಂಗಿನಕಾಯಿ ತುರಿಯನ್ನು ಹಾಕಿದ್ಮೇಲೆ ಇದನ್ನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಇದನ್ನು ಈ ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ ರೀ. ಇವಾಗ ನಮ್ಮದಿದು ಒಂದು ಸ್ವಲ್ಪನೇ ನಾನು ಆರಿಸಿದ್ದೀನಿ ರೀ. ಇದು ಅಂದರೆ ಒಂದು 10 ನಿಮಿಷಗಳ ಕಾಲ ಇದನ್ನು ಆರಿಸಿದ್ದೀನಿ. ಸ್ವಲ್ಪನೇ ಬೆಚ್ಚಗಿದೆ, ತುಂಬ ಬೆಚ್ಚಗೆ ಬೇಡ್ರಿ, ಅದು ಪೂರ್ತಿ ಗಟ್ಟಿಯಾಗಿ ಹೋಗುತ್ತೆ. ಹಾಗಾಗಿ ಇದನ್ನು ನಾನು, ಇದು ನಮ್ಮದು ತುಂಬ ಬಿಸಿ ಇಲ್ಲ, ಇವಾಗ ಲೈಟಾಗಿಯೇ ಬಿಸಿ ಇದೆ. ಹಾಗಾಗಿ ನಾನಿದು ಏನು ಮಾಡ್ಕೋತಾ ಇದ್ದೀನಿ ರೀ, ಇದಕ್ಕೆ ಹಾಕೋತಾ ಇದ್ದೀನಿ. ನಾವೇನಿದೆಲ್ಲ ಹಾಕ್ಕೊಂಡಿದ್ದೆ ನೋಡಿರಿ, ಇದಕ್ಕೆ ಹಾಕೋತಾ ಇದ್ದೀನಿ. ಇವಾಗ ನಾವು ಇದನ್ನು ಇದರೊಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಅಂದರೆ ಇದರೊಳಗೆ ಇದು ಚೆನ್ನಾಗಿ ಹೊಂದ್ಕೋಬೇಕು ನೋಡ್ರಿ. ಹಾಗಾಗಿ ಇವಾಗ ನೋಡ್ಬೋದು ರೀ ನಮ್ಮದು. ಇವಾಗ ನೋಡಿರಿ, ನಾನು ಇದನ್ನು ತೊಗೊಂಡಿದ್ದೀನಿ. ಅಂದರೆ ಸ್ಪೂನಿಗೆ ಒಂದೊಂದು ಸತಿ ಅದು ಸರಿಗೆ ಸಿಗಲಾಗ್ಯದ ನೋಡಿರಿ. ಹಾಗಾಗಿ ಅದು ಉಳ್ಕೋಬಾರ್ದು ನಾವು ಅನ್ನ ಬೇಯಿಸಿದ್ದಂತ ಹೇಳಿ ಇದನ್ನು ಈ ಥರನೇ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ರೌಂಡಾಗಿ. ಇದು ನೋಡಿರಿ, ಇವಾಗ ನಾನು ಇದನ್ನು ಚೆನ್ನಾಗಿ ಕಲಸಿದ್ದೀನಿ ರೀ. ಅಂದರೆ ಇದು ಈ ಥರನೇ ಇರಬೇಕ್ರಿ. ಅಂದರೆ ಈಗ ನಾನು ನೈಟು ಇದನ್ನು ಈ ಥರನೇ ಮಾಡಿ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ ರೀ. ಇವಾಗ ನಮ್ಮದಿದು ರೆಡಿ ಆಗಿದೆ ಹಿಟ್ಟು. ನಾನು ಇದನ್ನು ಮುಚ್ಚಳವನ್ನು ಮುಚ್ಚಿ ಬೆಳಗ್ಗೆಗೆ ನಮಗೆ ತಿಂಡಿಗೆ ರೆಡಿ ಆಗ್ತದೆ ರೀ. ಈಗ ನಾನು ಇದನ್ನು ನೈಟಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ರೀ. ನಮ್ಮದು ಹಿಟ್ಟು ಈ ಥರನೇ, ಅಂದರೆ ಸ್ವಲ್ಪ ನಾವು ಹಿಟ್ಟಾಗಿನಕ್ಕಿಂತಲೂ ಈ ಸಲ ಸ್ವಲ್ಪನೇ ಊದ್ಕೊಂಡು ಬಂದಂಗೆ ಆಗಿರುತ್ತೆ ಹಿಟ್ಟು ರೀ. ಇವಾಗ ನಾವು ಇದಕ್ಕೆ ನೋಡಿರಿ ಒಂದು ಸ್ವಲ್ಪನೇ ಉಪ್ಪನ್ನು ಹಾಕೊಳ್ಳೋಣ. ಉಪ್ಪಷ್ಟೇ ಹಾಕ್ತಾಯಿದ್ದೀನಿ ರೀ, ಸೋಡಾ ಅದು ಏನೂ ಹಾಕೋಂಗಿಲ್ಲ. ಇದು ನಮ್ಮದು ಹಿಟ್ಟು ನೋಡ್ಬೋದು. ನಾವೀಗ ಉದ್ದಿನಬೇಳೆ ಹಾಕಿದಾಗ ಯಾವ ಥರ ನಮ್ಮದು ಹಿಟ್ಟು ಊದ್ಕೊಂಡು ಬಂದಿರುತ್ತೆ ನೋಡ್ಬೋದು ರೀ. ನಾವು ನೈಟು ರುಬ್ಬಿಡಬೇಕಾದ್ರೆ ತುಂಬ ನಮ್ಮದು ಅಂದರೆ ಡ್ರಾಪ್ ಡ್ರಾಪ್ ಥರ ಬೀಳ್ತಾಯಿತ್ತು. ಇವಾಗ ನೋಡಿದ್ರೆ ಈ ಥರ ನಮಗೆ ಹಿಟ್ಟು ತುಂಬ ಚೆನ್ನಾಗಿ ಹದವಾಗಿ ಬಂದಿದೆ ರೀ, ನೋಡ್ಬೋದು. ಇವಾಗ ನಾ ಇಲ್ಲಿ ದೋಸೆ ತವಾನ ಇಟ್ಕೊಂಡಿದ್ದೇನೆ ರೀ. ಸ್ವಲ್ಪನೇ ಇಲ್ಲಿ ಆಯಿಲ್ ಹಾಕ್ಕೊಂಡಿದ್ದೀನಿ ರೀ. ಇವಾಗ ನಮ್ಮದು ತವ ಸ್ವಲ್ಪನೇ ಬಿಸಿ ಆಗಿದೆ ರೀ. ನಮ್ಮದು ದೋಸೆಯನ್ನು ಇದಕ್ಕೆ ಹಾಕೊಳ್ಳೋಣ ರೀ. ಇದನ್ನು ಹಾಕಿಬಿಟ್ಟು ಈ ಥರ ಮೀಡಿಯಮ್ ಫ್ಲೇಮ್ನಲ್ಲೇ ಬೇಯಿಸ್ಬೇಕು ರೀ.
ಇವಾಗ ನೋಡ್ಬೋದು ರೀ, ನಮ್ಮದು ಇದು ರೆಡಿ ಆಗಿದೆ. ತುಂಬ ಒಂದು ಚೆನ್ನಾಗಿ ನೋಡ್ಬೋದು ರೀ, ತಳ ಹಿಡ್ದಿಲ್ಲ, ಏನಿಲ್ಲ. ನಾನು ಇದನ್ನು ಸೋಡಾ ಹಾಕಿಲ್ಲ, ಏನಿಲ್ಲ. ತುಂಬ ಚೆನ್ನಾಗಿ ಬಂದಿದೆ ದೋಸೆ ನಮ್ಮದು. ಉತ್ತಪ್ಪ ನೋಡ್ಬೋದು ರೀ, ಉದ್ದಿನಬೇಳೆ ಇಲ್ಲ, ಏನೂ ಇಲ್ಲ. ಇವಾಗ ನಾವು ಇಲ್ಲಿ ಇನ್ನೊಂದು ಹಾಕ್ಕೋತೀನಿ ನೋಡ್ಬೋದು ರೀ. ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ಈ ಥರ ಹಾಕ್ಕೋಬೇಕ್ರಿ. ಸ್ವಲ್ಪನೇ ಒಂದು 2ರಿಂದ 3 ಸೆಕೆಂಡ್ ಬಿಟ್ಟು ಸ್ವಲ್ಪನೇ ಈ ಥರನೇ ನೋಡಿರಿ, ಸ್ವಲ್ಪ ಈ ಥರ ಇದು ಸಮವಾಗಿ ಈ ಥರ ಮಾಡಬೇಕು. ಅಂದರೆ ಒಂದು ಕಡೆ ಫ್ಲ್ಯಾಟು, ಒಂದು ಕಡೆಗೆ ತೆಳು ಮಾಡಬಾರ್ದು ರೀ. ಅಂದರೆ ಇದು ನೋಡ್ಬೋದು ಬಬಲ್ಸ್ ಬರ್ತಾ ಇದೆ ರೀ. ನೋಡಿರಿ, ಇವಾಗ ನಾವು ಇದನ್ನು ತೆಗೆದಿಟ್ಕೊಳ್ಳೋಣ. ಇದು ನೋಡಿರಿ, ತಳನೂ ಹಿಡ್ದಿಲ್ಲ ನಮ್ಮದು. ಇಷ್ಟು ಚೆನ್ನಾಗಿ ಒಳ್ಳೆಯ ಒಂದು ಸಾಫ್ಟ್ ಆದಂತಹ ಒಂದು ಉತ್ತಪ್ಪ ರೆಡಿಯಾಗಿ. ಇವಾಗ ಇದನ್ನು ನೋಡ್ಬೋದು ರೀ, ಇಲ್ಲಿ ಇದನ್ನು ತುಂಬ ಈಸಿಯಾಗಿ ಸುಲಭವಾಗಿ ಹಿಂದ್ಗಡೆ ಈ ಥರ, ಇದು ಮುಂದ್ಗಡೆ ಈ ಥರ ಬರುತ್ತೆ. ಇವಾಗ ನಮ್ಮದು ನೋಡ್ಬೋದು ರೀ, ಈ ಥರ ತುಂಬ ಚೆನ್ನಾಗಿ ಬಂದಿರುತ್ತೆ. ಇವಾಗ ನೋಡ್ಬೋದು ರೀ, ನಮ್ಮದು ರೆಡಿ ಆಗಿದೆ ಉತ್ತಪ್ಪ. ನೋಡಿರಿ, ತುಂಬ ಚೆನ್ನಾಗಿ ಒಳ್ಳೆ ಸ್ಮೂತಾಗಿ ಬಂದಿದೆ. ಸ್ವಲ್ಪ ಬಿಸಿ ಇದೆ ನೋಡಿರಿ, ಈ ಥರ ಹಿಡಿದ್ರೆ ಸ್ಪಂಜ್ ಥರ ಬರುತ್ತೆ. ನೀವು ನೋಡ್ಬೋದು, ತುಂಬ ಸುಲಭವಾಗಿ ಮಾಡುವಂಥದ್ದು ರೀ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.